ಹಾಯ್ ಫ್ರೆಂಡ್ಸ್ ನಾನು ನಿಮ್ಮ ರಾನಿ ಸುಬ್ರಹ್ಮಣ್ಯನ್ ಇಂದ ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿದೆ ಅಂತ ಭಾವಿಸ್ತೀನಿ ಫಾಸ್ಟ್ ಮೂವಿಂಗ್ ಸೀಸನ್ ಕಲೆಕ್ಷನ್ಸ್ ತಂದಿದ್ದೀನಿ ಕುರ್ತೀಸ್ ನಿಂದ ಸೊ ಒನ್ ಪೀಸ್ ಟೂ ಪೀಸ್ ಕಲೆಕ್ಷನ್ಸ್ ವೆರೈಟೀಸ್ ಯೂನಿಕ್ ಕಲೆಕ್ಷನ್ ಸಿ ಓ ಡಿ ಆನ್ಲೈನ್ ಪೇಮೆಂಟ್ಸ್ ಮಾಡ್ಕೊಂಡು ಬೇಗ ಆರ್ಡರ್ ಪ್ಲೇಸ್ ಮಾಡಿ ಅಂಡ್ ಪ್ರಾಫಿಟ್ ನ ನೋಡಿ ಚಾನಲ್ ನೋಡ್ತಾ ಇದೀರಂದ್ರೆ ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸೈಡ್ ಅಲ್ಲಿರೋ ಬೆಲ್ ಲೈಕ್ ಕ್ಲಿಕ್ ಮಾಡಿ ಇವತ್ತು ನಾನು ನಿಮ್ಗೋಸ್ಕರ ಡಿಮ್ಯಾಂಡೆಡ್ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ನೀ ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕಿಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ಎಲ್ಲರೂ ಸೇಫ್ ಎನ್ ಚೆನ್ನಾಗಿ ಅಂತ ಭಾವಿಸ್ತೀನಿ ಇವತ್ತು ನಾನು ನಿಮಗೋಸ್ಕರ ಡಿಮ್ಯಾಂಡೆಡ್ ಫಾಸ್ಟ್ ಮೂವಿಂಗ್ ಸೀಸನ್ ಕಲೆಕ್ಷನ್ಸ್ ತಂದಿದ್ದೀನಿ ಕುರ್ತೀಸ್ ನಿಂದ ಸೊ ಒನ್ ಪೀಸ್ ಟೂ ಪೀಸ್ ಕಲೆಕ್ಷನ್ಸ್ ವೆರೈಟೀಸ್ ಯೂನಿಕ್ ಕಲೆಕ್ಷನ್ ಡಿ ಆನ್ಲೈನ್ ಪೇಮೆಂಟ್ಸ್ ಮಾಡಿಕೊಂಡು ಬೇಗ ಆರ್ಡರ್ ಪ್ಲೇಸ್ ಮಾಡಿ ಅಂಡ್ ಪ್ರಾಫಿಟ್ ನ ನೋಡಿ ಚಾನಲ್ ನೋಡ್ತಾ ಇದ್ದೀರ ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸೈಡ್ ಅಲ್ಲಿರೋ ಬೆಲ್ ಐಕೋನ್ ಕ್ಲಿಕ್ ಮಾಡಿ ಅಪ್ಲೋಡೆಡ್ ವಿಡಿಯೋಸ್ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಬಟ್ಟೆ ವ್ಯಾಪಾರ ಮಾಡಬೇಕು ಅನ್ನೋರಿಗೆ ಪ್ರತಿಯೊಂದು ಕಲೆಕ್ಷನ್ಸ್ ನೀವು ಈಸಿಯಾಗಿ ಆನ್ಲೈನ್ ಅಲ್ಲಿ ಡೈಲಿ ವಿಡಿಯೋ ಕಾಲಿಂಗ್ ಕಲೆಕ್ಷನ್ಸ್ ನೋಡ್ಬಿಟ್ಟು ಮನೆಯಿಂದ ವಾಟ್ಸ್ಆಪ್ ಕಾಲ್ ಮಾಡಿಕೊಂಡು ಆನ್ಲೈನ್ ಪರ್ಚೇಸ್ ಮಾಡ್ಕೋಬಹುದು ನಾನು ಹೇಳಿರೋ ತರ ಕುರ್ತಿ ಸೆಗ್ಮೆಂಟ್ ಅಂದ್ರೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ ಜಸ್ಟ್ ನಿಮ್ಗೆ ಐವತ್ತು ಜಸ್ಟ್ ಫಿಫ್ಟಿ ರುಪೀಸ್ ಸೆವೆಂಟಿ ರುಪೀಸ್ ನಿಂದ ಕುರ್ತೀಸ್ ನಿಮ್ಗೆ ಸ್ಟಾರ್ಟಿಂಗ್ ಪ್ರೈಸ್ ಇದೆ ಫಿಫ್ಟಿ ರುಪೀಸ್ ಸೆವೆಂಟಿ ಪ್ರೈಸ್ ನಿಂದ ಸ್ಟಾರ್ಟ್ ಆಗುತ್ತೆ ಸೊ ಇವತ್ತು ತಂದಿರೋದು ಟೂ ಹಂಡ್ರೆಡ್ ರುಪೀಸ್ ನಿಂದ ಒಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಒನ್ ಪೀಸ್ ಟೂ ಪೀಸ್ ಕುರ್ತೀಸ್ ಅಂಡ್ ಕುರ್ತಿ ಬಾಟನ್ ಸೆಟ್ ಸೊ ಇದರಲ್ಲಿ ಕಲರ್ ಚಾಟ್ ವಿತ್ ಕಲರ್ಸ್ ನಾನು ತೋರಿಸ್ತೀನಿ ಬೇಗ ಆರ್ಡರ್ ಮಾಡ್ಕೊಳ್ಳಿ ಫಸ್ಟ್ ಪ್ಯಾಟರ್ನ್ ಐ ಸ್ಟಾರ್ಟ್ ಡಿಜಿಟಲ್ ಪ್ರಿಂಟೆಡ್ ಕುರ್ತಿ ಡಿಜಿಟಲ್ ಪ್ರಿಂಟೆಡ್ ಈ ತರ ಡಾರ್ಕ್ ಟೊಮ್ಯಾಟೊ ರೆಡ್ ಅಲ್ಲಿ ನಿಮಗೆ ಬಂದಿದೆ ಸೊ ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಇದರಲ್ಲಿ ನಿಮಗೆ ಫೋರ್ ಕಲರ್ಸ್ ಬಂದ್ಬಿಡುತ್ತೆ ಸಿಮಿಲರ್ ಆಗಿ ಸೇಮು ಇರುತ್ತೆ ಸ್ವಲ್ಪ ಸಿಮಿಲರ್ ಡಿಫ್ರೆಂಟ್ ಚೇಂಜಸ್ ಇರುತ್ತೆ ರೆಡ್ ಕಲರ್ ಫ್ಲಾರಲ್ ವಿತ್ ಬ್ಲಾಕಿಶ್ ಅಂಡ್ ಮಲ್ಟಿ ಕಲರ್ ಫಾಲ್ ಪ್ರಿಂಟೆಡ್ ಅಲ್ಲಿ ಕೊಟ್ಟಿದ್ದಾರೆ ಹಾಫ್ ವೈಟ್ ಅಲ್ಲಿ ಸೇಮ್ ಕಲರ್ ಬಂದ್ಬಿಡುತ್ತೆ ಕೇಸರಿಯ ಟ್ಯಾಗ್ ಇದೆ ಸೊ ಇಷ್ಟ ಆಗಿದೆ ಅಂದ್ರೆ ಬೇಗ ಸ್ಕ್ರೀನ್ ಶಾಟ್ ತಗೋಲಿ ಅಂಡ್ ಮಾತಾಡಿ ಅಂತ ಹೇಳ್ತೀನಿ ಆನ್ಲೈನ್ ಅಲ್ಲಿ ನೀವು ಮಾತಾಡಬಹುದು ಸೊ ನೆಕ್ಸ್ಟ್ ಕಲರ್ ಇದು ಬ್ಲಾಕ್ ಕಲರ್ ಅಂಡ್ ನೆಕ್ಸ್ಟ್ ಕಲರ್ ಫ್ಲಾರಲ್ ಅಲ್ಲಿ ಸಿಮಿಲರ್ ನಿಮಗೆ ಆನಿಯನ್ ಕಲರ್ ಅಲ್ಲಿ ಬಂದ್ಬಿಡುತ್ತೆ ಅಂಡ್ ರೇಯೋನ್ ಫ್ಯಾಬ್ರಿಕ್ ಅಲ್ಲಿ ಈ ಕಲರ್ ಬಂದಿದೆ ರೇಯೋನ್ ಫ್ಯಾಬ್ರಿಕ್ ಅಲ್ಲಿ ಕಲೆಕ್ಷನ್ಸ್ ಬಂದಿದೆ ನೆಕ್ಸ್ಟ್ ಫ್ಯಾಬ್ರಿಕ್ ರೇಯೋನ್ ಫ್ಯಾಬ್ರಿಕ್ ಅಲ್ಲಿ ಪ್ರಿಂಟೆಡ್ ಬಾಂಧನಿ ಪ್ರಿಂಟ್ ಈ ಪ್ರಿಂಟ್ ಸಾರಿ ಇರ್ಲಿ ಲೆಹಂಗಾ ಇರಲಿ ಬ್ಲೌಸ್ ಇರಲಿ ಪ್ರತಿಯೊಂದು ಸ್ಯಾರೀಸ್ ಅಲ್ಲಿ ಬಾಂಧನಿ ಪ್ರಿಂಟ್ ಗ್ರೀನ್ ಸೀಸನ್ ಪ್ರಿಂಟ್ ಇದು ಸೊ ಇದರಲ್ಲಿ ತೋರಿಸ್ತೀನಿ ನೇವಿ ಬ್ಲೂ ವೈಟ್ ಕಲರ್ ಬೇಸ್ ಪ್ರಿಂಟ್ ಬಂದ್ಬಿಡುತ್ತೆ ಗೌನ್ ಪ್ಯಾಟರ್ನ್ ಆಗಿರುತ್ತೆ ಇದು ಸ್ವಲ್ಪ ಸೊ ಈ ಪ್ಯಾಟರ್ನ್ ವೆರೈಟಿಯಲ್ಲಿ ನಿಮಗೆ ಕಟ್ ಬಂದ್ಬಿಡುತ್ತೆ ಸೊ ಈ ತರ ನಿಮಗೆ ವೈಟ್ ಬೇಸ್ ಅಲ್ಲಿ ಬಟನ್ಸ್ ಟೂ ಲೇಸ್ ತ್ರೀ ಲೇಸ್ ಬಟನ್ಸ್ ಇರುತ್ತೆ ಇದು ರೇಯೋನ್ ಫ್ಯಾಬ್ರಿಕಲ್ ಬಂದ್ಬಿಡುತ್ತೆ ಕಲರ್ ಚಾರ್ಟ್ ಬಾಟಲ್ ಗ್ರೀನ್ ಟೊಮ್ಯಾಟೊ ರೆಡ್ ಅಂಡ್ ಬ್ಲಾಕ್ ಕಲರ್ ಈ ಕಲೆಕ್ಷನ್ಸ್ ಎಲ್ಲ ನಿಮಗೆ ಫಾಸ್ಟ್ ಮೂವಿಂಗ್ ಕಲೆಕ್ಷನ್ಸ್ ನಿಮಗೆ ಈ ಕಲೆಕ್ಷನ್ಸ್ ಯಾವಾಗಲೂ ಪ್ರತಿ ಸೀಸನ್ ಅಲ್ಲಿ ಡಿಮ್ಯಾಂಡೆಡ್ ಏನಕ್ಕೆ ಲೇಡೀಸ್ ಗರ್ಲ್ಸ್ ಕಾಲೇಜ್ ಆಫೀಸ್ ಔಟಿಂಗ್ ಪಾರ್ಟಿ ಬೊಟಿಕ್ ಅಂತ ಪ್ರತಿ ಒಂದಿನ ಯೂನಿಕ್ ವೆರೈಟೀಸ್ ನೋಡ್ತಾ ಇದ್ದಾರೆ ನೆಕ್ಸ್ಟ್ ವೆರೈಟಿ ಫ್ಯಾನ್ಸಿ ಕಂಬೋಟಿಕ್ ವೆರೈಟಿ ಡಿಸೈನರ್ ಕುರ್ತಿ ಸೊ ಇದರಲ್ಲಿ ನಿಮಗೆ ಬ್ಯೂಟಿಫುಲ್ ಸ್ಯಾಟಿನ್ ಫ್ಯಾಬ್ರಿಕ್ ಸ್ಯಾಟಿನ್ ಲುಕ್ಸ್ ಲೈಕ್ ಸಿಲ್ಕ್ ಸಾರಿ ಲುಕ್ ಇರುತ್ತೆ ಟೆಕ್ಸ್ಚರ್ ಹಂಗಿರುತ್ತೆ ಸೊ ಇದರಲ್ಲಿ ವೈರಿಂಗ್ ವರ್ಕ್ ಮಾಡಿದ್ದಾರೆ ಬ್ಯೂಟಿಫುಲ್ ಟ್ರೆಡಿಷನಲ್ ಲುಕ್ ಡಿಸೈನರ್ ಕುರ್ತಿ ಡಿಸೈನರ್ ಕುರ್ತಿ ಸ್ಟ್ರೈಟ್ ಕಟ್ ಅಲ್ಲಿ ವೈರಿಂಗ್ ಅಂಡ್ ಚಮ್ಕಿ ವರ್ಕ್ ಸ್ಮಾಲ್ ಬುಟ್ಟ ವರ್ಕ್ ಅಲ್ಲಿ ನಿಮಗೆ ಬಂದ್ಬಿಡುತ್ತೆ ಸೊ ಇದರಲ್ಲಿ ನಿಮಗೆ ಬ್ಯೂಟಿಫುಲ್ ಕಲರ್ ಆಪ್ಷನ್ಸ್ ಸೊ ಈ ಪ್ಯಾಟರ್ನ್ಸ್ ಅಲ್ಲಿ ನಿಮಗೆ ಮೆಹಂದಿ ಗ್ರೀನ್ ಬಂದಿದೆ ಜಿಮ್ ಬ್ಲೂ ಬಂದಿದೆ ಅಂಡ್ ಡಾರ್ಕ್ ವೈನ್ ಕಲರ್ ಒಂದು ಬಂದಿದೆ ಸೊ ಎಲ್ಲ ಸೆಟ್ ಟು ಸೆಟ್ ನಾನು ತೋರಿಸ್ತಾ ಇದ್ದೀನಿ ಈ ಕಲೆಕ್ಷನ್ಸ್ ಈ ಸೀಸನ್ಗೆ ಬೇಗ ಆರ್ಡರ್ ಪ್ಲೇಸ್ ಮಾಡಿ ಅಂತ ಹೇಳ್ತೀನಿ ಏನಿಕ್ಕಂದ್ರೆ ಸೀಸನ್ ಅಂದ್ರೆ ಹಬ್ಬ ಸೀಸನ್ ಪ್ರೀ ಬುಕ್ಕಿಂಗ್ ಮಾಡಿದ್ರೇನೆ ನಿಮ್ಗೆ ಬೇಗ ಬಂದ್ಬಿಡುತ್ತೆ ನೆಕ್ಸ್ಟ್ ಪೀಸ್ ಕಾನ್ಸೆಪ್ಟ್ ಸ್ಟಾಪ್ ನಿಮಗೆ ಇದಕ್ಕೆ ಕಾಂಟ್ರಾಸ್ಟ್ ದುಪಟ್ಟಾಸ್ ಬಾಟಮ್ ವೆರೈಟೀಸ್ ಬೇಕು ಅನ್ನೋರಿಗೆ ಬಾಟಮ್ ಸೆವೆಂಟಿ ಫೈವ್ ಸ್ಟಾರ್ಟ್ ಆಗುತ್ತೆ ಅಂಡ್ ದುಪಟ್ಟಾಸ್ ನೈನ್ಟೀನ್ ರುಪೀಸ್ ಆಗುತ್ತೆ ಸೊ ನೆಕ್ಸ್ಟ್ ವೆರೈಟಿ ಡಿಸೈನರ್ ಡಾರ್ಕ್ ಪರ್ಪಲ್ ಕಲರ್ ಈ ತರ ಸೆಮಿ ಸ್ಯಾಟಿನ್ ಬೇಸ್ ಅಲ್ಲಿ ಬಂದ್ಬಿಡುತ್ತೆ ಸೀಕ್ವೆನ್ಸ್ ವರ್ಕ್ ಲಾಂಗ್ ಚೆಕ್ಸ್ ಪ್ಯಾಟರ್ನ್ ಅಂಡ್ ಲಾಂಗ್ ಪ್ಲೇನ್ ಎಲಾಸ್ಟಿಕ್ ವಿತ್ ಈ ತರ ನಿಮ್ಗೆ ಫ್ರೀ ಸೈಜ್ ಅಲ್ಲಿ ಬಾಟಮ್ ಬಂದ್ಬಿಡುತ್ತೆ ಸೊ ಇದರಲ್ಲಿ ನಿಮ್ಗೆ ಕಲರ್ ಆಪ್ಷನ್ಸ್ ತುಂಬಾ ಇದೆ ಸೇಮ್ ಕಲರ್ ವಿತ್ ಡಿಫ್ರೆಂಟ್ ಡಿಸೈನ್ಸ್ ನೀವು ನೋಡಬಹುದು ಬ್ಲಾಕ್ ಕಲರ್ ಬ್ಲಾಕ್ ಅಲ್ಲಿ ಲಾಂಗ್ ಸೀಕ್ವೆನ್ಸ್ ಥ್ರೆಡ್ ವರ್ಕ್ ಡಿಮ್ ಬ್ಲೂ ವಿತ್ ಸರ್ಕಲ್ ಪ್ಯಾಟರ್ನ್ ಸೀಕ್ವೆನ್ಸ್ ವರ್ಕ್ ಥ್ರೆಡ್ ವರ್ಕ್ ಅಂಡ್ ಅಗೇನ್ ಸ್ಟಾರ್ ಪ್ಯಾಟರ್ನ್ ಸೀಕ್ವೆನ್ಸ್ ವರ್ಕ್ ವಿತ್ ಬ್ಲಾಕ್ ಕಲರ್ ಸೊ ದಿಸ್ ಇಸ್ ಒನ್ ಆಫ್ ದ ಪ್ಯಾಟರ್ನ್ ಈ ತರ ಪ್ರತಿಯೊಂದು ಎಕ್ಸ್ಕ್ಲೂಸಿವ್ ವೆರೈಟೀಸ್ ನಿಮಗೆ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ನಿಮ್ಗೆ ಪ್ರತಿ ಒಂದ್ರಲ್ಲಿ ನಿಮ್ಗೆ ಕಲರ್ ಆಪ್ಷನ್ಸ್ ಕಲರ್ ಚಾರ್ಜ್ ಕೊಡ್ತಾ ಇದಾರೆ ಸೈಜಸ್ ಹೆಂಗಿರುತ್ತೆ ಕ್ವಾಲಿಟಿ ಹೆಂಗಿರುತ್ತೆ ನಿಮ್ಗೆ ಆ ಡೌಟೇ ಬೇಡ ಕ್ವಾಲಿಟಿ ಇರಲಿ ಕಲೆಕ್ಷನ್ಸ್ ಅಲ್ಲಿ ಸೈಜಸ್ ಇರಲಿ ಕ್ವಾಂಟಿಟಿ ಇರಲಿ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಅಲ್ಲಿ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ ವಿಸಿಟ್ ಮಾಡಿ ಸೂರತ್ ಸಿಟಿ ರಿಂಗ್ ರೋಡ್ ನೆಕ್ಸ್ಟ್ ಪ್ಯಾಟರ್ನ್ ಕಾಟನ್ ವಿತ್ ಟಾಪ್ ಅಂಡ್ ಬಾಟಮ್ ಬ್ಯೂಟಿಫುಲ್ ಥ್ರೆಡ್ ವರ್ಕ್ ಸಾಫ್ಟ್ ಕಾಟನ್ ಫ್ಯಾಬ್ರಿಕ್ ವಿತ್ ಪಿಸ್ತಾ ಕಲರ್ ಅಲ್ಲಿ ಬ್ಯೂಟಿಫುಲ್ ಮೈಲ್ಡ್ ಡಿಸೈನ್ ವಿತ್ ಹಾಫ್ ವೈಟ್ ಪ್ಯಾಟರ್ನ್ ಅಲ್ಲಿ ಲೇಸ್ ಹೈಲೈಟ್ ಮಾಡಿರೋದು ಸೇಮ್ ಡಿಸೈನ್ ಬಂದ್ಬಿಡುತ್ತೆ ಸೊ ದಿಸ್ ಇಸ್ ಟಾಪ್ ಅಂಡ್ ಬಾಟಮ್ ಇದರಲ್ಲಿ ನಿಮಗೆ ಕಲರ್ಸ್ ರಾಮಾ ವಿತ್ ಹಾಫ್ ವೈಟ್ ಪಿಂಕ್ ವಿತ್ ಹಾಫ್ ವೈಟ್ ಡಾರ್ಕ್ ಪೀಚ್ ವಿತ್ ಹಾಫ್ ವೈಟ್ ಇದೊಂದು ಕಲರ್ ಸೊ ಈ ಥರ ಇದರಲ್ಲಿ ನಿಮಗೆ ಕಲೆಕ್ಷನ್ಸ್ ನೀವು ಸೆಟ್ ಟು ಸೆಟ್ ಪರ್ಚೇಸ್ ಮಾಡ್ಕೋಬಹುದು ನೆಕ್ಸ್ಟ್ ಪ್ಯಾಟರ್ನ್ ಸೆಟಲ್ ಕಲರ್ ರಂಗೋಲಿ ಪ್ರಿಂಟ್ ಪ್ಯಾಟರ್ನಲ್ಲಿ ನಿಮಗೆ ಲೈಟ್ ಆನಿಯನ್ ಕಲರ್ ಕ್ಲಾಸಿ ಅಂಡ್ ಸೋಬರ್ ಆಗಿ ಕಾಣಿಸುತ್ತೆ ಇದು ಇದರಲ್ಲಿ ನಿಮಗೆ ಸೆಟಲ್ ಕಲರ್ ವಿತ್ ವೈಟ್ ಕಲರ್ ಕಾಂಬಿನೇಷನ್ ಇದಕ್ಕೆ ನಿಮ್ಗೆ ಬಂದ್ಬಿಟ್ಟು ಈ ತರ ಅಫ್ಘಾನಿಸ್ತಾನ್ ಪ್ಯಾಟರ್ನ್ ಅಲ್ಲಿ ಪ್ಯಾಂಟ್ ಬಂದ್ಬಿಡುತ್ತೆ ಸೊ ಲೇಸ್ ಹೈಲೈಟ್ ಮಾಡಿದ್ದಾರೆ ಇದರಲ್ಲಿ ಸ್ವಲ್ಪ ಸೇಮ್ ಆಗಿರುತ್ತೆ ಬಟ್ ಡಿಫ್ರೆಂಟ್ ಪ್ರಿಂಟ್ ಬಂದ್ಬಿಡುತ್ತೆ ಸೊ ಆನಿಯನ್ ಡಾರ್ಕ್ ಪಿಂಕಿಶ್ ವಿತ್ ಪ್ಯಾರಲ್ ಸ್ಟ್ರಿಪ್ಸ್ ಪ್ಯಾಟರ್ನ್ ಪ್ಲೇನ್ ಅಂಡ್ ಸಿಂಪಲ್ ಕ್ಯಾಶುಯಲ್ ಪ್ರಿಂಟ್ ಪ್ಯಾಟರ್ನ್ ಅಗೇನ್ ಬದ್ ಚೆಕ್ ಪ್ಯಾಟರ್ನ್ ಬದ್ ಗೋಲ್ಡನ್ ಫಾಯ್ಲ್ ಪ್ರಿಂಟೆಡ್ ಹೈಲೈಟ್ ಮಾಡಿರೋ ಕಲೆಕ್ಷನ್ ಸೊ ಪ್ರತಿ ಒಂದು ಯೂನೀಕ್ ಪ್ರಿಂಟೆಡ್ ಇರ್ಲಿ ಡಿಸೈನರ್ ಕುರ್ತಿ ಇರ್ಲಿ ಸೆಟ್ ಟು ಸೆಟ್ ಇರ್ಲಿ ಕುರ್ತಿ ಬಾಟಮ್ ಕುರ್ತಿ ಬಾಟಮ್ ದುಪಟಾಸ್ ಅಂಡ್ ಕುರ್ತೀಸ್ ಬೊಟಿಕ್ ಇರ್ಲಿ ಡೈಲಿ ವೇರ್ ಇರ್ಲಿ ಕ್ಲಾಸ್ ಇರಲಿ ಫಾರ್ಮಲ್ ಇರ್ಲಿ ಪ್ರೊಫೆಷನಲ್ ಇರಲಿ ಹ್ಯಾಂಗ್ಔಟ್ ವೆರೈಟೀಸ್ ಇರ್ಲಿ ಪ್ರತಿಯೊಂದು ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬಹುದು ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ನಿಂದ ಸೊ ಈ ವೆರೈಟೀಸ್ ಎಷ್ಟಾಗಿದೆ ಅಂದ್ರೆ ಟೂ ಹಂಡ್ರೆಡ್ ಟು ಸಿಕ್ಸ್ ಹಂಡ್ರೆಡ್ ಒಳಗಡೆ ನಾನು ತೋರಿಸಿದೀನಿ ಆಕ್ಚುಯಲ್ ಪ್ರೈಸ್ ಪ್ರೈಸ್ ನಾನು ಹೇಳಿಲ್ಲ ಅಲ್ಲಿರೋ ನಂಬರ್ ಅಲ್ಲಿ ಕಾಲ್ ಮಾಡಿ ಮಾತಾಡಿ ಜೊತೆ ತುಂಬಾ ಜನ ಟೈ ಅಪ್ ಮಾಡ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ ಅವರು ಒಂದು ಮಾರ್ಜಿನ್ ಇಟ್ಕೊಂಡು ಸೆಲ್ ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಪ್ರೈಸ್ ವಿಡಿಯೋಸ್ ಅಲ್ಲಿ ನಾನು ಹೇಳ್ತಾ ಇಲ್ಲ ಸೊ ನೀವು ಕಾಲ್ ಮಾಡಿ ಇಂಡಿಯಾದಲ್ಲಿ ಎಲ್ಲಿ ಇರಲಿ ಸೆವೆನ್ ಟು ಏಟ್ ಅಲ್ಲಿ ನಿಮ್ಗೆ ಬಂದ್ಬಿಡುತ್ತೆ ಇಂಟರ್ನ್ಯಾಷನಲ್ ಆರ್ಡರ್ಸ್ ನೀವು ಪ್ಲೇಸ್ ಮಾಡ್ಕೋಬಹುದು ಕಾಲ್ ಮಾಡಿ ವಾಟ್ಸ್ಆಪ್ ವಾಯ್ಸ್ ಕಾಲ್ ವಿಡಿಯೋ ಕಾಲಿಂಗ್ ಲೈವ್ ಕಾಲಿಂಗ್ ನೀವು ಮಾಡ್ಕೊಬಹುದು ಪ್ರತಿಯೊಂದು ಲ್ಯಾಂಗ್ವೇಜಸ್ ಮಾತಾಡೋರು ಇದ್ದಾರೆ ಸೊ ಈ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದ್ರೆ ಸೀಸನ್ ಗೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ ಪ್ರೀ ಬುಕಿಂಗ್ ಮಾಡಿ ವಿಸಿಟ್ ಮಾಡಬೇಕು ಅನ್ನೋರು ಸೂರತ್ ಸಿಟಿ ರಿಂಗ್ ರೋಡ್ ಮಿಲಿನಿಯಂ ಟೆಕ್ಸ್ಚರ್ ಬಿಲ್ಡಿಂಗ್ ಫಸ್ಟ್ ಫ್ಲೋರ್ ಬನ್ನಿ ನೋಡಿ ಪರ್ಚೇಸ್ ಮಾಡಿ ಪಿಕಪ್ ಜಾಬ್ ಫೆಸಿಲಿಟೀಸ್ ಬೇಕು ವೇಟಿಂಗ್ ಅಲ್ಲಿ ಹೋಗ್ಬೋದು ನೀವು ಆಪೋಸಿಟ್ ಟು ಸೂರತ್ ರೈಲ್ವೆ ಸ್ಟೇಷನ್ ಕೇಸರಿ ಆಫೀಸ್ ಇದೆ ಡೋರಿವಾಲಾ ಸ್ಕ್ವೇರ್ ಬಿಲ್ಡಿಂಗ್ ಜಿಂಜರ್ ರೆಸ್ಟೋರೆಂಟ್ ಆಪೋಸಿಟ್ ಟು ಸೂರತ್ ರೈಲ್ವೆ ಸ್ಟೇಷನ್ ಏರ್ಪೋರ್ಟ್ ನಿಂದೂ ಬರ್ಬೋದು ಜಸ್ಟ್ ಹಾಫ್ ಅನ್ ಅಲ್ಲಿ ರೀಚ್ ಆಗ್ಬೋದು ಸೊ ಏನಕ್ಕೆ ವೇಟ್ ಮಾಡ್ತಾ ಇದ್ರಾ ಈ ಸೀಸನ್ಗೆ ಕ್ಲಾತಿಂಗ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಕೇಸರಿಯ ಮ್ಯಾನುಫ್ಯಾಕ್ಚರ್ ಜೊತೆ ಡೈರೆಕ್ಟ್ ಟೈ ಅಪ್ ಮಾಡಿ ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ತಿರುಗಾ ಬರ್ತೀನಿ ಹೊಸ ಕಲೆಕ್ಷನ್ಸ್ ಅಂಡ್ ವಿಡಿಯೋಸ್ ಇನ್ಫಾರ್ಮೇಶನ್ ಜೊತೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸೈಡ್ ಅಲ್ಲಿರೋ ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ ಟಿಲ್ ಧನ್ಯವಾದಗಳು